ರೀತಿಯಿಂದ ಸಂಶಯ ಇಲ್ಲ, ಯಾವುದೇ ರೀತಿಯಿಂದ ಭಯವಿಲ್ಲ. ಯಾಕಂದ್ರೆ ನಾನು ನಮ್ಮ ಅಣ್ಣನ ಮನೆಗೆ ಬಂದೀನಿ ಅಂತ ನಾನು ನಿಮಗೆ ಬಹಳ ಸ್ಪಷ್ಟವಾಗಿ ಹೇಳಕ್ ಇಚ್ಛಾಪಡ್ತೀನಿ. ಇಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದ್ರೆ ಏನ್ ತಿಳ್ಕೋಬೇಕು ಅಂತಂದ್ರ, ವೇದಿಕೆ ಮೇಲಿರುವಂತಹ ವಿಜಯಾನಂದ್ ಅಣ್ಣ ಅವರಾಗಿರ್ಬಹುದು ಅಥವಾ ಅಕ್ಕ ಆಗಿರ್ಬಹುದು, ಅವರ ನಮ್ಮ ಸಂಬಂಧ ಇವತ್ತಿನ ಸಂಬಂಧ ಅಲ್ಲ, ಇದು ಬಹಳ ಮೊದಲೇ ಬಂದಿರುವಂತಹ ಸಂಬಂಧ. ಒಂದು ಕುಟುಂಬದಲ್ಲಿ ಯಾರೋ ಒಬ್ರು ಸ್ವಲ್ಪ ಮುನ್ಸಿರ್ಬೋದು. ನಾನ್ ನಿಮಗೆಲ್ಲರಿಗೂ ಏನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ, ನಾವೆಲ್ಲರೂ ಕೂಡ ಒಂದೇ ಕುಟುಂಬದ ಸದಸ್ಯರು ಅಂತ ನಾನು ಬಹಳ ಸ್ಪಷ್ಟವಾಗಿ ಈ ವೇದಿಕೆ ಮೂಲಕ ಹೇಳಕ್ ಇಚ್ಛಾ ಪಡ್ತೀನಿ. ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಹೇಳಕ್ ಇಚ್ಛಾ ಪಡ್ತೀನಿ ಏನಂತಂದ್ರ, ನಾವೆಲ್ಲರೂ ಕೂಡ ಒಂದೇ ಕುಟುಂಬದ ಸದಸ್ಯರು, ನಿರಂತರವಾಗಿ ನಾವು ಕಾಂಗ್ರೆಸ್ ಪಕ್ಷದ ಏಳಿಗೆಗೋಸ್ಕರ ನಾವು ದುಡಿತೀವಿ ಅಂತ ಹೇಳ್ತಾ, ಇವತ್ತು ನೀವೆಲ್ಲರೂ ಒಂದು ಮಾತನ್ನು ತಿಳ್ಕೋಬೇಕು. ಈ ಚುನಾವಣೆ ಸಂಯುಕ್ತ ಪಾಟೀಲ್ ಚುನಾವಣೆ ಅಲ್ಲ ಇದು. ಇವತ್ತು ಭಾರತ ದೇಶ ಎದುರಿಸಿರುವಂತಹ ಚುನಾವಣೆ ಸಂಯುಕ್ತ ಪಾಟೀಲ್ ವರ್ಸಸ್ PC ಗದ್ದಿಗೌಡರ ಚುನಾವಣೆ ಅಲ್ಲ ಇದು. ಇದು ಎದರ ಚುನಾವಣೆ ಅಂತಂದ್ರ ನಮ್ಮ ದೇಶದ ಭವಿಷ್ಯದ ಚುನಾವಣೆ ಅಂತ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿರುವಂತಹ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗರ ಚುನಾವಣೆ ಅಂತ ನೀವು ಇದನ್ನ ಮಾಡ್ರಿ. ಯಾಕಂತಂದ್ರ ನಾವು ಕಾಂಗ್ರೆಸ್ಸಿಗರು ಭಾರತ ದೇಶದ ಸ್ವತಂತ್ರ ಹೋರಾಟಗಾರರ ವಂಶಸ್ಥರು. ನಾವು ಹೋರಾಟವನ್ನ ಮಾಡಿ ಯಾವತ್ತಾವತ್ತಿ ಈ ದೇಶ ಸಂಕಷ್ಟದಲ್ಲದ ಈ ದೇಶವನ್ನ ಕಾಪಾಡಕ್ಕೆ ನಾವು ಕಾಂಗ್ರೆಸ್ಸಿಗರು ನಿಂತಿದ್ದೀವಿ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದರಲ್ಲಿ ನನ್ನ ಮನವಿ ಏನು ಅಂತಂದ್ರ, ನನಗ್ ನೀವು ಒಂದು ಅವಕಾಶವನ್ನ ಮಾಡ್ಕೊಡ್ರಿ, ನನಗ್ ನೀವು ಒಂದು ಅವಕಾಶವನ್ನ ಮಾಡ್ಕೊಡ್ರಿ. ಯಾಕಂತಂದ್ರೆ ನಮ್ಮ ತಂದೆಯವರು ಬಹಳ ಸಣ್ಣ ವಯಸ್ಸಿನಿಂದ ನನಗೆ ಏನ್ ಕಲ್ಸಾರೆ ಅಂತಂದ್ರ, ರಾಜಕಾರಣಿ ಯಾರು ಅಂತಂದ್ರ ಜನರ ಮೇಲೆ ರಾಜ್ ಮಾಡುವಂತಹ ರಾಜಕಾರಣಿ ಅಲ್ಲ, ಯಾರು ನಿರಂತರವಾಗಿ ಜನರ ಸೇವೆಯಲ್ಲಿ ತೊಡಗ್ತಾರಲ್ಲ ಅವರು ನಿಜವಾದ ರಾಜಕಾರಣಿ ಅಂತ ಅವ್ರು ನನಗೆ ಕಳ್ಸ್ಕೊಟ್ಟಾರ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದರಿಗೆ ನನ್ನ ಕಳಕಳಿಯ ವಿನಂತಿ ಏನು ಅಂತಂದ್ರ, ನನಗ ನೀವೆಲ್ಲರೂ ಕೂಡ ಸಹಕರಿಸ್ಬೇಕು. ನಿಮ್ಮ ಮಗಳಾಗಿ ಸಹಕರಿಸ್ರಿ, ನಿಮ್ಮ ಸಹೋದರಿಯಾಗಿ ಸಹಕರಿಸ್ರಿ. ಇದು ನನ್ನ ಮನೆ ಕೂಡ ಹೌದು. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದರಲ್ಲಿ ನಾನು ಕೈ ಮುಗಿದು ಕಾಲ್ ಬಿದ್ದು ನಾನು ಕೇಳ್ಕೊಂತೀನಿ, ದಯವಿಟ್ಟು ನೀವು ನನಗೆ ಸಹಕರಿಸ್ಬೇಕು. ಯಾಕಂತಂದ್ರೆ ಈ ಒಂದು ಚುನಾವಣೆ ನನ್ನ ಪ್ರತಿಷ್ಠೆಯ ಚುನಾವಣೆ ಅಲ್ಲ, ನನ್ನ ವೈಯಕ್ತಿಕ ಚುನಾವಣೆ ಅಲ್ಲ, ಇದು ನಮ್ಮ ಚುನಾವಣೆ ಅದ, ಭಾರತ ದೇಶದ ಉಳುವಿನ ಬೆಳೆವಿನ ಚುನಾವಣೆ ಅದ ಅಂತ ನಾವೆಲ್ಲರೂ ಬಹಳ ಸೂಕ್ಷ್ಮವಾಗಿ ತಿಳ್ಕೋಬೇಕು ಅಂತ ಹೇಳ್ತಾ, ನನಗೆ ನೀವು ಒಂದು ಅವಕಾಶವನ್ನ ಮಾಡ್ಕೊಡ್ರಿ. ಅದು ಭಾರತ ದೇಶದೊಳಗ ಬಹಳಷ್ಟು ನಿರುದ್ಯೋಗತನ ಅದ. ನನಗೆ ನೀವು ಒಂದು ಅವಕಾಶವನ್ನ ಮಾಡ್ಕೊಟ್ರಿ ಅಂತಂದ್ರ ಬಾಗಲಕೋಟೆ ಜಿಲ್ಲೆಯಲ್ಲಿ ಹಲವಾರು ಯುವಕರದಾರ. ಅವರು BA, BSc, BCom ಮಾಡಿ ಇತರೆ ರಾಜ್ಯಗಳಿಗೆ ಕೆಲಸ ಮಾಡಕ್ ಹೋಗ್ತಾರೆ, ಇತರೆ ಸಿಟೀಸ್ಗಳಿಗೆ ಕೆಲಸ ಮಾಡಕ್ ಹೋಗ್ತಾರ. ಆದ್ರೆ ನೀವು ನನಗೊಂದು ಅವಕಾಶವನ್ನ ಮಾಡ್ಕೊಟ್ರಿ ಅಂತಂದ್ರ ಹೊಸ ಇಂಡಸ್ಟ್ರೀಸ್ ಗಳನ್ನ ಬಾಗಲಕೋಟೆಗೆ ತರೋದನ್ನ ಹಿಡ್ಕೊಂಡು ಬಾಗಲಕೋಟೆ ಕುಡಚಿ ರೈಲ್ವೆಯನ್ನ ಕಂಪ್ಲೀಟ್ ಮಾಡೋದನ್ನ ಜೊತೆ ಜೊತೆಯಾಗಿ ಇಲ್ಲಿರುವಂತಹ ನಿರುದ್ಯೋಗಿತನವನ್ನ ಅಳಿಸಿಕ್ಕೆ ನಾನು ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ ಅಂತ ನಿಮ್ಮೆಲ್ಲರಲ್ಲಿಯೂ ಬಹಳ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋಕೆ ಇಚ್ಛಾಪಡ್ತೀನಿ. ಕೇಂದ್ರ ಪುರಸ್ಕೃತ ಯೋಜನೆಗಳನ್ನ ತರದ ಜೊತೆ ಜೊತೆಯಾಗಿ ಇಲ್ಲಿರುವಂತಹ ಜನರಿಗೆ ಒಂದು ಹೊಸ ಉದ್ಯೋಗವನ್ನ ಕಲ್ಪಿಸ್ಕೊಡ್ಬೇಕು. ಬಾಗಲಕೋಟೆಯಲ್ಲಿ ಒಂದು ಹೊಸ ಕನಸನ್ನ ಕಂಡು ನಾವು ಅಭಿವೃದ್ಧಿಯ ಯತ್ತ ಸಾಗ್ಬೇಕು ಅನ್ನುವಂತಹ ಕನಸಿಂದ ನಾನು ಈ ವೇದಿಕೆಯನ್ನ ಹತ್ತೀನಿ. ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ನನ್ನ ವಿನಂತಿ ಏನು ಅಂತಂದ್ರ, ನೀವ್ ಮನಸ್ಸು ಮಾಡಿದ್ರಂತಂದ್ರ ಬಾಗಲಕೋಟೆಯ ಒಂದು ಹೊಸ ಭವಿಷ್ಯ ನಿಜವಾಗ್ಲೂ ನನಸಾಗುವಂತಹ ಎಲ್ಲಾ ಸಾಧ್ಯತೆಗಳದಾವ. ನನಗೆ ಭರವಸೆ ಅದ, ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಹುನಗುಂದ ಮತಕ್ಷೇತ್ರ ವಿಜಯಾನಂದ ಅಣ್ಣ ಅವ್ರು ಹೇಳಿದ್ದಂಗ ಎಲ್ಲರಿಗಿಂತಲೂ ಹೈಯೆಸ್ಟ್ ಲೀಡ್ ಕೊಡ್ತೈತಿ ಅಂತ ನನಗೆ ಬಹಳ ಭರವಸೆ ಇದೆ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳ್ತಾ, ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದರಲ್ಲಿ, ನನ್ನ ತಾಯಂದರಲ್ಲಿ ನನ್ನ ವಿನಂತಿ ಏನು ಅಂತಂದ್ರ, ನಾನು ನಿಮ್ಮ ಕುಟುಂಬದ ಒಬ್ಬ ಸದಸ್ಯೆ. ಇಲ್ಲಿರುವಂತಹವರು, ವೇದಿಕೆ ಮೇಲೆ ಇರುವಂತಹವರು, ವೇದಿಕೆ ಮೇಲೆ ಕಾಣಿಸದೇ ಇರುವಂತಹ ನಮ್ಮ ಅಕ್ಕ ಎಲ್ಲರೂ ಕೂಡ ನಾವು ಒಂದೇ ಕುಟುಂಬದ ಸದಸ್ಯರವರು. ಯಾವತ್ತಿದ್ರೂ ಕೂಡ ನಾನು ಅವರಿಗೆ ತಲೆ ಬಾಗ್ತೀನಿ ಅಂತ ಈ ವೇದಿಕೆ ಮೂಲಕ ನಾನು ಹೇಳಕ್ ಇಚ್ಛಾ ಪಡ್ತೀನಿ. ಇಷ್ಟು ಹೇಳ್ತಾ, ನನ್ನ ಬಹಳ ಸಣ್ಣ ವಯಸ್ಸು, ಅದಕ್ಕಿಂತಲೂ ಮಿತಿವಾಗಿರುವಂತಹ ಅನುಭವವನ್ನ ನೋಡದೆ ಇಲ್ಲಿರುವಂತಹ ಎಲ್ಲ ನನ್ನ ಗುರು ಹಿರಿಯರು ನನ್ನ ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾರೆ. ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಕಾಂಗ್ರೆಸ್ ಕಾರ್ಯಕರ್ತರು ನಿರಂತರವಾಗಿ ಶ್ರಮಿಸೋದಕ್ಕೆ ನಾನು ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಕೃತಜ್ಞತೆಗಳನ್ನ ಸಲ್ಲಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.